ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. Congress ಪಕ್ಷ ಸುಧಾರಿಸಿಕೊಳ್ಳಲಿಕ್ಕೆ ಐದು ವರ್ಷಗಳ ಅವಕಾಶವಿತ್ತು, ಐದು ವರ್ಷ. ಆದರೆ ಐದು ವರ್ಷಗಳನ್ನು ಸಂಪೂರ್ಣವಾಗಿ ವ್ಯರ್ಥಗೊಳಿಸಿಕೊಂಡು ಮತ್ತೆ ಜನರ ಬಳಿ ದೇಹಿ ಅಂತ ಅಧಿಕಾರ ಕೊಡಿ ಅಂತ ಬಂದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೈ ಫ್ಲೂಕ್ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ ಅಂತ Congress ಅಷ್ಟೇ ಅಲ್ಲ, ಈ ದೇಶದಲ್ಲಿರುವಂಥ ಎಲ್ಲ ಎಡಚರರು, ಎಲ್ಲ ಸಮಾಜವಾದಿಗಳು, ಎಲ್ಲ ವಿಪಕ್ಷಗಳು ತೀರ್ಮಾನ ಮಾಡಿದರು. ಬೈ ಫ್ಲೂಕ್ ನರೇಂದ್ರ ಮೋದಿ ಪ್ರತಿ ಬಾರಿ ಹೀಗಾಗಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಉಳಿದವರೆಲ್ಲ ಒಂದು ಕಡೆ ಇದ್ದೀವಿ, ನರೇಂದ್ರ ಮೋದಿ ಅಮಿತ್ ಶಾ ಅವರು ಮಾತ್ರ ಒಂದು ಕಡೆ ಇದ್ದಾರೆ. ಇವರನ್ನ ನೆಚ್ಕೊಂಡು ಎಷ್ಟು ಜನ ಎಷ್ಟು ದಿನ ಈ ಜನ ಅವರನ್ನು ನಂಬುತ್ತಾರೆ? ಆದರೆ ಎರಡು ಸಾವಿರದ ಹತ್ತೊಂಬತ್ತರ ಫಲಿತಾಂಶ ಇದಕ್ಕೆ ತಿರುಗು ಮುರುಗಾಗತ್ತೆ. ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಜನಾದೇಶ ದೊರಕತ್ತೆ. ಅದಾದ ಮೇಲೆ Congress ಪಕ್ಷ ಸುಧಾರಿಸಿಕೊಳ್ಳಬೇಕಿತ್ತು, ಆಲೋಚನೆ ಮಾಡಬೇಕಿತ್ತು, ಮಂಥನ ಮಾಡಬೇಕಿತ್ತು. ಒಂದೊಂದಾಗಿ ಘಟನೆಯನ್ನು ಹೇಳ್ತೀನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತು ಸಾವಿರ ಕೋಟಿ ರೂಪಾಯಿನ Anilambani ಜೇಬಿಗೆ ಹಾಕಿದ್ದಾರೆ, ಜೇಬಿಗೆ ಹಾಕಿದ್ದಾರೆ, ಜೇಬಿಗೆ ಹಾಕಿದ್ದಾರೆ ಅಂತ ನಿರಂತರವಾಗಿ ಪ್ರಚಾರ ಮಾಡಿದರು ರಾಹುಲ್ ಗಾಂಧಿ. ಚೌಕಿದಾರ್ ಚೋರ್ ಹೈ, ಚೌಕಿದಾರ್ ಚೋರ್ ಹೈ, ಚೌಕಿದಾರ್ ಚೋರ್ ಹೈ ಅಂತ. ದುರಂತ ಅಂದರೆ ಸ್ವತಃ ಸುಪ್ರೀಂ ಕೋರ್ಟು ಮತ್ತು ಸಂಸತ್ತಿನ ಕಮಿಟಿ ಎರಡೂ ಈ ವಿಚಾರವನ್ನು ಅಲ್ಲಗಳಿತವೆ ಮತ್ತು ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತ ರಾಹುಲ್ ಗಾಂಧಿಗೆ ಕೆನ್ನೆಗೆ ಬಾರಿಸ್ತವೆ ಪರೋಕ್ಷವಾಗಿ. ಅದಾದ ಮೇಲೆ ರಾಹುಲ್ ಗಾಂಧಿ ಸುಧಾರಿಸ್ಕೋಬೇಕಾಗಿತ್ತು, ಸುಧಾರಿಸ್ಕೊಳ್ಳೋದಿಲ್ಲ. ಅದಾದ ಮೇಲೆ ಈ ದೇಶದಲ್ಲಿ ಕೋವಿಡ್ ಬಂದ್ಬಿಡುತ್ತೆ. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಇದಕ್ಕಿಂತ ಒಳ್ಳೆಯ ಅವಕಾಶ ಯಾವುದೂ ಇಲ್ಲವೇ ಇಲ್ಲ ಅಂತ Congress ಪರಿಭಾವಿಸುತ್ತೆ. ನರೇಂದ್ರ ಮೋದಿಯ ಬಗ್ಗೆ ಜನಾಭಿಪ್ರಾಯ ಸಂಪೂರ್ಣವಾಗಿ ತೊಡೆದು ಹೋಗುತ್ತೆ. ಏಕೆಂದರೆ ನರೇಂದ್ರ ಮೋದಿ ಇಡೀ ಎಕಾನಮಿ ಹಾಳಾಗಲಿಕ್ಕೆ ಅವರು ಕಾರಣ. ಲಾಕ್ಡೌನ್ ಮಾಡಿಬಿಟ್ಟಿದ್ದಾರೆ. ಲಾಕ್ಡೌನ್ ಮಾಡಿದ್ರಿಂದ ಜನ ಬೀದಿಗೆ ಬಂದ್ಬಿಟ್ಟಿದ್ದಾರೆ, ಭಿಕ್ಷೆ ತಿರುಪೆ ಎತ್ತುವ ಸ್ಥಿತಿಗೆ ಬಂದಿದ್ದಾರೆ. ಇದೆಲ್ಲದಕ್ಕೂ ಕಾರಣೀಭೂತರು Narendra Modi. Narendra Modi lockdown is a wrong decision, lockdown is a wrong decision ಅಂತ ನಿರಂತರವಾಗಿ ತಮಟೆ ಬಾರಿಸಲಿಕ್ಕೆ ಶುರು ಮಾಡ್ತಾರೆ ರಾಹುಲ್ ಗಾಂಧಿ ಮತ್ತು ವಿಪಕ್ಷದವರು. ವಿಪರ್ಯಾಸ ಅಂದರೆ ಹೇಗೆ ಭಾರತದಲ್ಲಿ ಲಾಕ್ಡೌನ್ ಆಗಿರುತ್ತೋ ಅದೇ ರೀತಿ ಜಗತ್ತಿನ ಎಲ್ಲ ದೇಶಗಳಲ್ಲೂ ಲಾಕ್ಡೌನ್ ಆಗ್ತಾ ಇರುತ್ತೆ. ವಿಪರ್ಯಾಸ ಅಂದರೆ ಭಾರತದಲ್ಲಿ ಹೇಗೆ ವಿಮಾನಯಾನವನ್ನು ನಿಲ್ಲಿಸಲಾಯಿತು ಹಾಗೆ ವಿಪ ಜಗತ್ತಿನಲ್ಲಿರುವ ಎಲ್ಲ ಏರ್ಲೈನ್ಗಳು ತಮ್ಮ ತಮ್ಮ ವಿಮಾನವನ್ನು ಯಾನವನ್ನು ನಿಲ್ಲಿಸಿರ್ತವೆ. ವಿಪರ್ಯಾಸ ಏನು ಅಂದರೆ ಭಾರತ ಯಾವ ರೀತಿಯಾದಂಥ ಯೋಜನೆಗಳ ಕೈಗೊಂಡಿದೆ ಅದೇ ರೀತಿಯಾಗಿ ವಿದೇಶಗಳು ಕೂಡ ಕೈಗೊಂಡಿರ್ತವೆ. ಇದ್ಯಾವುದನ್ನು ಗಮನಿಸಲಾರದೆ ಭಾರತವನ್ನು ಮಾತ್ರ ಕೇಂದ್ರೀಕರಿಸಿ ನರೇಂದ್ರ ಮೋದಿ ಅವರನ್ನು ಟಾರ್ಗೆಟ್ ಮಾಡುವ ಕೆಲಸವನ್ನು ಈ ದೇಶದ ವಿಪ ವಿಪಕ್ಷಗಳು ಮಾಡಲಿಕ್ಕೆ ಶುರು ಮಾಡ್ತವೆ. ಅಷ್ಟಕ್ಕೆ ಮುಗಿಯೋದಿಲ್ಲ ಅಷ್ಟಕ್ಕೆ ಮುಗಿಯೋದಿಲ್ಲ ಭಾರತ ವ್ಯಾಕ್ಸಿನ್ ಇಲ್ಲದೆ ನರಳತ್ತೆ ಅಂತ ವಿಪಕ್ಷಗಳು ಪರಿಭಾವಿಸ್ತವೆ. ನರೇಂದ್ರ ಮೋದಿ ಅವರು ಸ್ವತಃ ಸ್ವದೇಶಿ ವ್ಯಾಕ್ಸಿನ್ ಆಗಲಿಕ್ಕೆ ಸಂಕಲ್ಪವನ್ನು ಮಾಡಿ ಎಲ್ಲ ಕಡೆ ವ್ಯಾಕ್ಸಿನ್ಗಳು ತಲುಪುವ ಹಾಗೆ ಮಾಡ್ತಾರೆ. ಆಗ ಜನರ ಪರವಾಗಿ ನಿಲ್ಲಬೇಕಾದಂಥ, ಜನರ ಜೀವವನ್ನು ಉಳಿಸಲಿಕ್ಕೆ ಬೇಕಾದಂಥ ವ್ಯಾಕ್ಸಿನ್ ಭಾರತ ದೇಶದಲ್ಲಿ ಬಂದಿದೆ, ಎಲ್ಲರೂ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ ಅಂತ ನಿರಂತರವಾಗಿ ಡಾಣ ಡಂಗುರ ಬಾರಿಸಬೇಕಾದಂಥ ವಿಪಕ್ಷಗಳು ನಾವು ಈ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋದಿಲ್ಲ, ಇದು ಮೋದಿ ವ್ಯಾಕ್ಸಿನ್, ಇದು ಬಿ ಜೆ ಪಿ ವ್ಯಾಕ್ಸಿನ್ ಅಂತ ಹೇಳ್ತಾ ಜನರನ್ನು ಅಡ್ಡದಾರಿಗೆ ಕರೆದುಕೊಂಡು ಹೋಗುವ ಪ್ರಯತ್ನವನ್ನು ಮಾಡ್ತವೆ. ಮಜಾ ನೋಡಿ, ಇವರು ಈ ರೀತಿ ಹೇಳಿದಾಗ ಈ ದೇಶದ ಯಾವುದೇ ಪ್ರಜೆ, ಯಾವುದೇ ನಾಗರಿಕ ಇವರ ಮಾತಿಗೆ ಸೊಪ್ಪು ಹಾಕಲಾರದೆ ಕ್ಯೂನಲ್ಲಿ ನಿಂತು ವ್ಯಾಕ್ಸಿನ್ ಹಾಕಿಸ್ಕೊಳ್ತಾನೆ. ಅಷ್ಟೇ ಅಲ್ಲ, ವ್ಯಾಕ್ಸಿನ್ ದೊರೆಯಲಿಲ್ಲ ಅನ್ನುವಂಥ ಸಮಸ್ಯೆ ಉದ್ಭವ ಆಗಲಾರದ ಹಾಗೆ ದೇಶಾದ್ಯಂತ ಒಂದು ಸುಸಂಘಟಿತವಾದಂಥ ಒಂದು ಚೈನನ್ನು ನರೇಂದ್ರ ಮೋದಿಯವರು ನಿರ್ಮಿಸಿಕೊಡ್ತಾರೆ. ಅಷ್ಟೇ ಅಲ್ಲ, ಭಾರತ ಮಾತ್ರವಲ್ಲ, ಸುತ್ತಲೂ ಇದ್ದಂಥ ಒಂದು ನೂರ ಆರು ರಾಷ್ಟ್ರಗಳಿಗೆ ಉಚಿತವಾಗಿ ಲಸಿಕೆಗಳನ್ನು ಕಳಿಸುವ ಕೆಲಸವನ್ನು ಮಾಡ್ತಾರೆ. ತನ್ಮೂಲಕ ಭಾರತದ ಬಾಂಧವ್ಯವನ್ನು ಹೆಚ್ಚಿಸ್ತಾ ಹೋಗ್ತಾರೆ, ಮೈತ್ರಿಯನ್ನು ಹೆಚ್ಚಿಸ್ತಾ ಹೋಗ್ತಾರೆ. ಎಂಥ ವ್ಯಾಕ್ಸಿನ್ ಡಿಪ್ಲೊಮಸಿ ಅಂತ ಹೇಳೋದು, ಎಂಥ ಉದಾತ್ತವಾದಂಥ ಆಲೋಚನೆ ಅನ್ನೋದನ್ನು ಯೋಚನೆ ಮಾಡಿ ನೋಡಿ. ಒಬ್ಬ ವ್ಯಕ್ತಿ ತನ್ನ ದೇಶಕ್ಕೆ ಮಾತ್ರ, ತಾನು ತನ್ನ ಜನರನ್ನು ಮಾತ್ರ ರಕ್ಷಿಸಿಕೊಳ್ಳಬೇಕು ಅಂತ ನರೇಂದ್ರ ಮೋದಿ ಹೋಗೋದಿಲ್ಲ. ಸುತ್ತಮುತ್ತ ಇರುವಂಥ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ಯಾವ ಶೆಲ್ಫ್ ಲೈಫ್ ಇವರಿಂದಾಗಿ ಅಪಕೀರ್ತಿ ಮಾಡಿ ಅದರ ಬಗ್ಗೆ ಬ್ಯಾಡ್ ಪ್ರೊಪಗ್ಯಾಂಡ ಮಾಡಿ ಯಾವುದು ಶೆಲ್ಫ್ ಲೈಫ್ ಹಾಳಾಗ್ತಾ ಇದೆ, ಎಕ್ಸ್ಪೈರಿ ಡೇಟ್ ಆಗಿಬಿಡತ್ತೆ ಅಂತ ಅನಿಸ್ತಾ ಇರುತ್ತೋ ಅಂಥ ಚುಚ್ಚುಮದ್ದುಗಳನ್ನು ಬೇರೆ ಕಡೆ ಆದರೂ ಉಪಯೋಗ ಆಗಲಿ ಅಂತ ಉಳಿದ ದೇಶಗಳಿಗೆ ರಫ್ತು ಮಾಡಲಿಕ್ಕೆ ಶುರು ಮಾಡ್ತಾರೆ. ತನ್ಮೂಲಕ ದೇಶದ ಬೆಲೆಯನ್ನು ವಿಶ್ವಮಟ್ಟದಲ್ಲಿ ಹೆಚ್ಚಿಸ್ತಾ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷ ಏನು ಮಾಡಬೇಕಾಗಿತ್ತು? ಮೊದಲು ರಾಹುಲ್ ಗಾಂಧಿ ಹೋಗಿ ವ್ಯಾಕ್ಸಿನ್ ಹಾಕ್ಸ್ಕೋಬೇಕಾಗಿತ್ತು. ಈ ದೇಶದಲ್ಲಿ ಪ್ರತಿಯೊಬ್ಬರು ನನ್ನ ಹಾಗೆ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ, ನೀವು ಬದುಕಿದರೆ ನಾವು ಬದುಕನ್ನು ಕಟ್ಬೋದು, ನೀವೇ ಬದುಕ್ತಿದ್ರಿ ಎಲ್ಲಿ ಬದುಕು ಕಟ್ತೀರಿ ಅನ್ನುವಂಥ ಮಾತನ್ನು ಹೇಳಬೇಕಾಗಿತ್ತು. ಜನ ಆವಾಗ ನಂಬುವರು, ಏ ನರೇಂದ್ರ ಮೋದಿ ಕಾ ವ್ಯಾಕ್ಸಿನ್ ಹೇ, ಬಿ ಜೆ ಪಿ ಕಾ ವ್ಯಾಕ್ಸಿನ್ ಅಂತ ರಾಜಕೀಯ ಮಾಡಿದರು. ಅಷ್ಟೇ ಅಲ್ಲ, ಈ ದೇಶದಲ್ಲಿ ಆದಂಥ ಸಣ್ಣ ಪುಟ್ಟ ಸಮಸ್ಯೆಗಳೇನಿದ್ದಾವೆ ಅದನ್ನು ದೊಡ್ಡದಾಗಿ ಬಿಂಬಿಸ್ತಾ ಬೆಳಗ್ಗೆ ಎದ್ರೆ ನರೇಂದ್ರ ಮೋದಿಯನ್ನು ಟಾರ್ಗೆಟ್ ಮಾಡಿದರೆ ವಿನಃ ಈ ದೇಶದ ಜನರ ಮನಸ್ಥಿತಿ ಏನಿದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ವಿಫಲರಾದರು. ಇನ್ನು ಇವರ ಮಿತ್ರ ಪಕ್ಷಗಳು, ಇವರ ಮಿತ್ರ ಪಕ್ಷಗಳಾದಂಥ udayanidhistalin ಅವರ ಡಿ ಎಂ ಕೆ, ಈಗೇನು ಒಂಬತ್ತು ಸ್ಥಾನಗಳನ್ನು ಇವರಿಗೆ ಚುನಾವಣೆ ನೀಡಲಿಕ್ಕೆ ಭಿಕ್ಷೆ ನೀಡಿದೆಯಲ್ಲ ಅವರು, ಆತ ಹಿಂದೂ ಧರ್ಮದ ಬಗ್ಗೆ ಇನ್ನಿಲ್ಲದ ಹಾಗೆ ಡೆಂಗ್ಯೂ, ಮಲೇರಿಯಾ ಅಂತೆಲ್ಲ ಮಾತಾಡ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಮಾಡಬೇಕಾಗಿತ್ತು? ಮಿತ್ರ ಪಕ್ಷವಾದರೂ ಸರಿ, ಒಂದು ಧರ್ಮದ ವಿರುದ್ಧ ಈ ಮನುಷ್ಯ ಮಾತನಾಡಿದ್ರಿಂದ ಈತ ಬೇಷರ ಕ್ಷಮೆಯಾಚನೆ ಮಾಡಬೇಕು ಸಾರ್ವಜನಿಕವಾಗಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಬೇಕಾಗಿತ್ತು. ಆದರೆ ಇವರೆಲ್ಲ ಇವರದೇ ಪ್ರಿಯಾಂಕ ಖರ್ಗೆ ಥರದವರು ಅದನ್ನು ಸಮರ್ಥಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದರು.
ನೋಡಿ, ಯಾವ ಸ್ಥಿತಿಗೆ ಒಂದು ಪಕ್ಷ ಹಾಳಾಗ್ಲಿಕ್ಕೆ ಹೇಗೆ ಬೇರೆ ಬೇರೆಯವ್ರು ಕಾರಣ ಆಗ್ತಾರೆ ಅನ್ನೋದು ತೋರಿಸ್ತೀನಿ. ಉದಯನಿಧಿ ಸ್ಟಾಲಿನ್ ದೇಶಾದ್ಯಂತ ಕೇಸ್ಗಳದು. ಸ್ವತಃ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನೀನೊಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಮನುಷ್ಯ, ಸಚಿವ, ಬೇರೆ ಯಾರ್ದೋ ಜನಸಾಮಾನ್ಯ ಅಲ್ಲ. ನೀನು ಆಡುವ ಮಾತು ಕೋಮುದ್ವೇಷವನ್ನು ಹೆಚ್ಚಿಸಬಾರದು, ಬಾಂಧವ್ಯವನ್ನು ಹೆಚ್ಚಿಸಬೇಕು. ಬೇರೆ ಯಾರೋ ಮಾತನಾಡಿದ್ರೆ ಕ್ಷಮಿಸಬಹುದು, ನೀನು ಮಾತನಾಡಿದ್ರೆ ಕ್ಷಮಿಸೋದಿಲ್ಲ, ಏಕೆಂದರೆ ನೀನು ಸಂವಿಧಾನಾತ್ಮಕ ಹುದ್ದೆಯಲ್ಲಿದೆಯಾ ಅಂತ ಸುಪ್ರೀಂ ಕೋರ್ಟ್ ಕ್ಯಾಕರಿಸಿ ಈ ಉದಯನಿಧಿ ಸ್ಟಾಲಿನ್ಗೆ ಹೋಗ್ಯತ್ತೆ. ಆದರೆ Congress ತುಟಿ ಪಿಟಕ್ ಅನ್ನೋದಿಲ್ಲ. ಅದಾದ್ಮೇಲೆ ನಡೆದಂಥ ಘಟನೆಯನ್ನು ನೋಡಿ, ಅದಾದ್ಮೇಲೆ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ಕಣ್ಣು ಮುಚ್ಕೊಂಡು ಹೋಗಿ ದೇವರೆದುರಿಗೆ ನಮಸ್ಕಾರ ಮಾಡ್ತಿರೋ ಬಿಡ್ತಿರೋ, ಅಲ್ಲಿ ಇದ್ದೀರಾ ಅಂತ ತೋರಿಸ್ಬಿಟ್ಟಿದ್ರೆ ಸಾಕಾಗಿತ್ತು. ಅತ್ಯಂತ ಗೌರವಯುತವಾಗಿ ಇವರಿಗೆ ಆಹ್ವಾನವನ್ನು ಕೊಡಲಾಗಿತ್ತು, ಸೋನಿಯಾ ಗಾಂಧಿಗೆ, ಮಲ್ಲಿಕಾರ್ಜುನ್ ಖರ್ಗೆಗೆ. ರಾಮ ನಮ್ಮವನು ಅಂತ ಒಂದು ಮಾತು ಹೇಳಿದ್ರೆ ಸಾಕಾಗಿತ್ತು. ಇವರು ಕೋರ್ಟಿನಲ್ಲಿ ರಾಮ ಎನ್ನುವಂಥ ಕಾಲ್ಪನಿಕ ವ್ಯಕ್ತಿ ಅಂತ ಸುಳ್ಳು ಹೇಳಿದ್ದು ಮುಚ್ಚಿ ಹೋಗ್ಬಿಡೋದು. ಜಜ್ಮೆಂಟ್ ಕೊಡಬೇಡಿ, ಚುನಾವಣೆ ಇದೆ, ಚುನಾವಣೆ ಆದ್ಮೇಲೆ ಜಜ್ಮೆಂಟ್ ಕೊಡಿ ಅಂತ ಕಪಿಲ್ ಸಿಬಲ್ ಹೇಳಿದ್ದು ಮರೆಮಾಚಿ ಹೋಗ್ಬಿಡೋದು. ರಾಮ ಎಲ್ಲರವನು, ಕೇವಲ ಬಿಜೆಪಿ ಅವನಲ್ಲ, ಹೀಗಾಗಿ ನಾವು ಬಂದಿದ್ದೇವೆ ಅಯೋಧ್ಯೆಗೆ ಅಂತ ಹೇಳಿಬಿಟ್ಟಿದ್ರೆ ಈ ದೇಶದ ಹಿಂದೂಗಳು ವಾರೆ ವಾ ಅಂದಿರೋರು, ಓಟ್ ಹಾಕ್ತಿದ್ರು ಬಿಡ್ತಿದ್ರು. ವಿಶ್ವಾಸಾರ್ಹತೆಗೆ ಮೊದಲ ಮುನ್ನಡಿಯಾಗಿರೋದು. ಆದರೆ ಇವ್ರೇನು ಹೇಳಿದ್ರು, ಇದು ಇದು ಬಿ ಜೆ ಪಿಯ ಪ್ರಾಣ ಪ್ರತಿಷ್ಠಾಪನೆ, ರಾಮಂದಲ್ಲ ಅಂದರು. ಈ ದೇಶದ ಎಲ್ಲರೂ ಶ್ರೀರಾಮ ಪ್ರಾಣ ಪ್ರತಿಷ್ಠೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು. ಇಡೀ ದೇಶದಲ್ಲಿ ರಾಷ್ಟ್ರೀಯ ಹಬ್ಬದ ರೀತಿಯಲ್ಲಿ ಆಚರಿಸಲಾಯಿತು. ಆದರೆ Congress ಪಕ್ಷ ಮಾತ್ರ ಇದರಿಂದ ಹೊರತಾಗಿ ಉಳಿಯಿತು. Congress ಮಾತ್ರವಲ್ಲ, ಸಮಾಜವಾದಿ ಪಕ್ಷ, ಡಿ ಎಂ ಕೆ, ಯಾವ್ಯಾವ ಈ ರೀತಿಯ ಇವ್ರ ಜೊತೆ ಇರುವಂಥ ಅಣಬೆಗಳಿದಾವಲ್ಲ, ನಾಯಿ ಕೊಡೆಗಳು, ಆ ನಾಯಿ ಕೊಡೆಗಳೆಲ್ಲ ಇದೇ ಧೋರಣೆಯನ್ನು ತಳೆದು, ಇನ್ಕ್ಲೂಡಿಂಗ್ ಆಮ್ ಆದ್ಮಿ ಪಕ್ಷ. ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಈ ದೇಶದ ಹಿಂದೂಗಳು, ಈ ದೇಶದ ಜನ ಏನಿದ್ದಾರೆ, ವಿಶ್ವಾಸಾರ್ಹತೆಯಿಂದ ಇವರನ್ನು ನೋಡ್ತಾ ಇಲ್ಲ. ಇವರ ಬಗ್ಗೆ ಒಂದು ಅನುಮಾನದ ದೃಷ್ಟಿಯನ್ನು ಇಟ್ಕೊಂಡಿದೆ. ಯಾವಾಗಲೂ ಒಂದು ವಿಷಯವನ್ನು ನಾವು ನೆನಪಿಟ್ಕೋಬೇಕು. ಏನಪ್ಪ ಅಂತಂದರೆ, ನಾವು ಇನ್ನೊಬ್ಬರನ್ನ ಟೀಕಿಸುವಾಗ ನಾನು ನಿರಭ್ರವಾಗಿದ್ದೇನಾ, ನಾನು ಸ್ಫಟಿಕದಷ್ಟು ಶುಭ್ರನಾಗಿದ್ದೀನಾ ಅನ್ನುವುದರ ಬಗ್ಗೆ ನಮಗೆ ಆಲೋಚನೆ ಇರಬೇಕು. ಜನ ನನ್ನನ್ನು ಪ್ರಾಮಾಣಿಕ ಅಂತ ಒಪ್ಕೊಂಡ ಮೇಲೆ ನಾನು ಇನ್ನೊಬ್ಬರ ಮೇಲೆ ಕೈ ಮಾಡಿ ತೋರಿಸಿದಾಗ, ಇಲ್ಲ ಈ ಮನುಷ್ಯನೇ ಆತ ಕಳ್ಳ ಅಂತ ಹೇಳ್ತಾನೆ ಅಂದರೆ ಆತ ಕಳ್ಳ ಇದ್ರೂ ಇರ್ಬೋದು. ಇವತ್ತು ನರೇಂದ್ರ ಮೋದಿ ಅವರ ಮೇಲೆ ನೀವು ನಿರಂತರವಾಗಿ ಹಲ್ಲೆ ಮಾಡ್ಲಾಗ್ತದೆ. ಎಲೆಕ್ಟೋರಲ್ ಬಾಂಡ್, ಎಲೆಕ್ಟ್ರಲ್ ಬಾಂಡ್, ದೊಡ್ಡ ಹಗರಣ, ದೊಡ್ಡ ಹಗರಣ ಅಂತ. ಈ ದೇಶದ ಜನ ಯಾಕೆ ತುಟಿ ಪಿಟಕ್ಕಂತ ಇಲ್ಲ? ಎಲೆಕ್ಟ್ರಲ್ ಬಾಂಡ್ಗಿಂತ ಮುಂಚೆ ಈ ದೇಶದಲ್ಲಿ ಯಾರು ಪಾರ್ಟಿ ಫಂಡ್ ಕೊಡ್ತಾ ಇರಲಿಲ್ವಾ? ಅದಕ್ಕೆ ಯಾರು ಲೆಕ್ಕ ಕೊಡ್ತಾ ಇದ್ರು? ಯಾರು ಲೆಕ್ಕನೇ ಕೇಳ್ತಿರ್ಲಿಲ್ಲ. ಪಾರ್ಟಿ ಫಂಡ್ ಅಂತ ಕೊಟ್ಟದ್ದು ತೊಂಬತ್ತು ಪರ್ಸೆಂಟ್ ಮನೆಗೆ ಹೋಗೋದು Congress ನಾಯಕರ ಮನೆಗೆ, ಹತ್ತು ಪರ್ಸೆಂಟು ಪಾರ್ಟಿಗೆ ಬರೋದು. ಇದ್ರ ಬಗ್ಗೆ ಯಾರು ತುಟಿ ಪಿಟಕ್ಕಂತಿರ್ಲಿಲ್ಲ. ಅದನ್ನು ವೈಟ್ನಲ್ಲಿ ಕೊಡಿ, ಡಿ ಡಿಯಲ್ಲಿ ಕೊಡಿ, ಚೆಕ್ನಲ್ಲಿ ಕೊಡಿ, ಬಾಂಡ್ ಮೂಲಕ ಕೊಡಿ ಅಂತ ಭಾರತೀಯ ಜನತಾ ಪಕ್ಷ ಅದಕ್ಕೊಂದು ಅಥೆಂಟಿಕೇಶನ್ ಕೊಟ್ಟ ಮೇಲೆ ಅದೊಂದು ಹಗರಣ ಅಂತ ಬಿಂಬಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Rafael ಅಂದರು, ಈಗ ಎಲೆಕ್ಟ್ರಲ್ ಬಾಂಡ್ ಅಂದರು. ನರೇಂದ್ರ ಮೋದಿ ಈ ರೀತಿಯಾಗಿ ದುಡ್ಡು ತೆಗೆದುಕೊಳ್ಳುವುದಿಲ್ಲ ಅಂತ ನೂರ ನಲವತ್ತು ಕೋಟಿ ಜನರಿಗೆ ಸ್ಪಷ್ಟವಾಗಿ ಗೊತ್ತಿದೆ.
ಇವ್ರ ಮೇಲೆ ಕೈ ತೋರಿಸ್ತಾ ಇರೋರು ಯಾರು? ಯಾರ್ಯಾರ ಮೇಲೆ ಮೊಕದ್ದಮೆಗಳಿದಾವೋ ಅವರು ನರೇಂದ್ರ ಮೋದಿಯನ್ನು ಭ್ರಷ್ಟ ಅಂತ ಕರೀತಾ ಇರೋದು ಯಾರು? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ, ರಾಬರ್ಟ್ ವಾಡ್ರಾ, ಇವರೆಲ್ಲ ಜಾಮೀನಿನ ಮೇಲೆ ಹೊರಗಿರುವಂಥವರು. ಗೋಮತಿ ಹಗರಣದಲ್ಲಿ ಒಳಗಡೆ ಇರೋದು ಇರಬೇಕಾದಂಥ ಅಖಿಲೇಶ್ ಯಾದವ್ ಇವತ್ತು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತಾಡ್ತಾರೆ. ಮಮತಾ ಬ್ಯಾನರ್ಜಿ ಒಬ್ಬ ಪ್ರಾದೇಶಿಕ ಪಕ್ಷವಾಗಿ ಆರುನೂರ ಚಿಲ್ಲರೆ ಕೋಟಿ ರೂಪಾಯಿ ಪಡೆದಾಕೆ ನರೇಂದ್ರ ಮೋದಿ ಅವರ ಬಗ್ಗೆ ಮಾತಾಡ್ತಾರೆ. ಆಮ್ ಆದ್ಮಿ ಪಕ್ಷ ನೂರೆಂಟು ಬರ ಹಗರಣಗಳ ಮೂಲಕ ಒದ್ದಾಡ್ತಾ ಇರುವಂಥದ್ದು, ಐವತ್ತೈದು ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಕೊಟ್ಟಿದ್ದಾರೆ ಅಂತ ಸಂಜಯ್ ಸಿಂಗ್ ಮಾತಾಡ್ತಾನೆ. ಜೈಲಿಗೆ ಹೋಗಿ ಬಂದಂಥ ವ್ಯಕ್ತಿ. ಒಂದು ವಿಷಯವನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು, ಜಾಮೀನಿನ ಮೇಲೆ ಹೊರಗಡೆ ಬಂದವರು ನಿರ್ದೋಷಿಗಳಲ್ಲ, ನಿರಪರಾಧಿಗಳಲ್ಲ. ಅವರು ಕೇವಲ ಮತ್ತು ಕೇವಲ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ ವಿನಃ ನಿರ್ದೋಷಿಯಾಗಿ ಸಾಬೀತಾಗಿಲ್ಲ. ಅದು ರಾಜಕಾರಣಿಗಳಿಗೆ ಗೊತ್ತಿಲ್ಲ, ಈ ದೇಶದ ಜನರಿಗೆ ಗೊತ್ತಿದೆ. ಈ ದೇಶದ ಜನರಿಗೆ ಒಂದು ಗೊತ್ತಿದೆ, ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಅವರಿಗೆ ಅಸಹನೆ ಇದೆ. ಇವ್ರನ್ನೆಲ್ಲ ಇನ್ನೂ ಯಾಕೆ ಒಳಗೆ ಹಾಕಿಲ್ಲ ಎಲ್ಲ ಅಂತ ಜನ ಕೋಪಗೊಂಡಿದ್ದಾರೆ. ಯಾಕೆ ಈ ಟ್ರಯಲ್ಗಳು ಬೇಗ ನಡೀತಾ ಇಲ್ಲ, ಇವರೆಲ್ಲ ಒಳಗಡೆ ಇರಬೇಕಾದವ್ರು ಹೊರಗಡೆ ಬಂದು ಯಾಕೆ ನರೇಂದ್ರ ಮೋದಿ ಅಂತ ಒಬ್ಬ ನಿರಭ್ರ ವ್ಯಕ್ತಿಯ ಬಗ್ಗೆ ಈ ರೀತಿ ಕಳಂಕ ಹೊರಿಸುವಂಥ, ಚಾರಿತ್ರ್ಯ ವಧೆ ಮಾಡುವಂಥ, ಮೂರ್ತಿ ಭಂಜನ ಮಾಡುವಂಥ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದಾರಂತೆ ಈ ವ್ಯವಸ್ಥೆಯ ಬಗ್ಗೆ ಕುಪಿತರಾಗಿದ್ದಾರೆ ವಿನಃ ನರೇಂದ್ರ ಮೋದಿ ಎಲೆಕ್ಟ್ರಲ್ ಬಾಂಡ್ನಲ್ಲಿ ಸಿಗಾಕೊಂಡಿದ್ದಾರೆ ಅಂತ ಒಬ್ಬನೇ ಒಬ್ಬ ಹೇಳೋದಿಲ್ಲ. ಆದರೆ ಈ ನಾಡಿ ಮಿಡಿತ ಈ ದೇಶದ ವಿಪಕ್ಷಗಳಿಗೂ ಗೊತ್ತಾಗ್ತಾ ಇಲ್ಲ, ಕಾಂಗ್ರೆಸ್ಗೂ ಗೊತ್ತಾಗ್ತಾ ಇಲ್ಲ. ಅದರ ಫಲಿತಾಂಶವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಆದಮೇಲೆ ಫಲಿತಾಂಶ ಬಂದಾಗ ನಮ್ಗೆ ಗೊತ್ತಾಗುತ್ತೆ. ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.